ಹಲೋ ಫ್ರೆಂಡ್, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಮೀಶೋಯಿಂದ ಒಂದು ಆಫರ್ ತರಿಸಿದೆ. ಅದು ಏನಂತ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ ಫ್ರೆಂಡ್, ಇವಾಗ ಸೀಸರ್ ತಗೊಂಡಿರೋದು, ಸೀಸರ್ ತಗೊಂಡು ಕಟ್ ಮಾಡ್ತಾ ಇರೋದು ನನ್ನ ಮಗ. ಏನಿದೆ ಅಂತ ನೋಡೋಣ. ಅದರಲ್ಲಿ ಹೆಣ್ಮಕ್ಳಿಗೆ ತುಂಬ ಯೂಸ್ಫುಲ್ ಆಗುವಂಥ ಟಿಪ್ಸ್ಗೆ ಇದು ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಓಪನ್ ಮಾಡ್ತಾ ಇರೋದು, ಕವರಿಂದ ಓಪನ್ ಮಾಡಿದ್ದೀವಿ ನೋಡಿ. ಈ ಥರ ಇದೆ ನೋಡಿ. ಎಕ್ಸಸೈಸ್ ಮಾಡೋಕ್ಕೆ ಮನೆಯಲ್ಲಿ ಹೆಣ್ಮಕ್ಳು ಕೂರ್ತಿರ್ತಾರಲ್ವಾ, ಆಚೆ ಎಲ್ಲ ವಾಕಿಂಗ್ ಹೋಗೋಕ್ಕಾಗಲ್ಲ ನೋಡಿ. ಈ ಥರ ತಿರುಗ್ತಾ ಇರುತ್ತೆ. ಆಮೇಲೆ ಇದು ನೋಡಿ, ಕಾಲಿಗೆ ಎಲ್ಲ ಈ ಥರ ರಫ್ ಆಗೋ ಥರ ನೋಡಿ, ಇದು ಚುಚ್ಚುತ್ತಲ್ಲ ಆ ಥರ ಒಳ್ಳೆ ಆರೋಗ್ಯಕ್ಕೆ ಅನ್ಬೋದು. ಇದು ನಾನು ಮೀಶೋದಲ್ಲಿ ನೋಡಿದೆ, ಇದು ತರಿಸ್ಬೇಕು, ಮನೆಯಲ್ಲೇ ಎಕ್ಸಸೈಸ್ ಎಲ್ಲ ಮಾಡ್ತೇವಲ್ಲ, ಹಾಗಾಗ್ಬಿಟ್ಟು ಇದು ತರಿಸ್ಬಿಟ್ಟು ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ನನ್ನ ಮಗ ಟ್ರೈ ಮಾಡಿಬಿಟ್ಟು ತೋರಿಸ್ತಾನೆ ಫ್ರೆಂಡ್. ನೋಡಿ ಫ್ರೆಂಡ್, ಒಳ್ಳೆ ಟಿಪ್ಸ್ ಇದು. ನನ್ನ ಮಗ ಟ್ರೈ ಮಾಡ್ತಾ ಇರೋದು ನೋಡಿ. ಒಟ್ ಬೆಳ್ಳಿ ಫ್ಯಾಟ್ ಹೊಟ್ಟೆ ಎಲ್ಲ ಇರುತ್ತಲ್ವ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದು ಅನ್ಕೊತೀನಿ. ನಾನು ಮೀಶೋದಲ್ಲಿ ನೋಡಿಬಿಟ್ಟು ತರಿಸಿರೋದು. ಇದು ಇನ್ನೂರು ರೂಪಾಯಿ ಅಷ್ಟೇ, ಜಾಸ್ತಿ ಕಾಸ್ಟ್ಲಿ ಏನಿಲ್ಲ ಫ್ರೆಂಡ್, ಟೂ ಹಂಡ್ರೆಡ್ ಅಷ್ಟೇ ಕೊಟ್ಟಿರೋದು. ತುಂಬ ಚೆನ್ನಾಗಿದೆ ನೋಡಿ. ಈ ಥರ ತಿರುಗ್ತಾ ಇರುತ್ತೆ. ನಾವು ಒಂದು ಇಪ್ಪತ್ತು ನಿಮಿಷ ಮಾಡಿದ್ರೆ ನಮಗೂ ಆರೋಗ್ಯಕ್ಕೂ ಒಳ್ಳೇದಲ್ವಾ, ಹಾಗಾಗಿಬಿಟ್ಟು ನೋಡಿ ಈ ಥರ ಇರುತ್ತೆ. ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡ್ಬೋದು ನಾವು ಮನೆಯಲ್ಲಿ ಒಂದು ಇಪ್ಪತ್ತು ನಿಮಿಷ ಟೈಮ್ ಇದ್ದಾಗ. ನಿಮ್ಮ ಇದಕ್ಕೇನೆಂದರೆ ನಿಂತ್ಕೊಂಡ್ರೆ ಸ್ವಲ್ಪ ಗ್ರಿಪ್ ಬೇಕು. ಏನಾದರೂ ಕಿಟಕಿ ಹತ್ರ ನಿಂತ್ಕೊಳ್ಳಿ, ಏನಾದರೂ ಗ್ರಿಪ್ಗೆ ಇರುತ್ತಲ್ವ, ಕಿಟಕಿನೇ ಸೇಫ್ಟಿ ಅನ್ಕೊತೀನಿ. ಕಿಟಕಿ ಹತ್ರ ನಿಂತ್ಕೊಂಡು ಸ್ವಲ್ಪ ಗ್ರಿಪ್ಪಲ್ಲಿ ಹಿಡ್ಕೊಂಡು ಈ ಥರ ಒಂದು ಇಪ್ಪತ್ತು ನಿಮಿಷ ಮಾಡಿದ್ರೆ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಾನು ತರಿಸಿದ್ದೀನಿ. ನಿಮ್ಮ ಹತ್ರ ಸೇಲ್ ಮಾ ಸೇಲ್ ಮಾಡಿದ್ದೀನಿ ನೋಡಿ ಫ್ರೆಂಡ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.